So students, ನಾವು ಮೆಮೊರಿ ಪವರ್ ಅನ್ನ ಗಮನಿಸಿದ್ರೆ ನಮ್ಮ ಮೆಮೊರಿ ಅಂತ ಅನ್ನೋದು ಇದು 4 ಸ್ಟೆಪ್ಸ್ ಮೇಲೆ ನಿರ್ಧಾರ ಇದೆ. ಎಷ್ಟು ಸ್ಟೆಪ್ಸ್? 4 ಸ್ಟೆಪ್ಸ್. ಆ 4 ಸ್ಟೆಪ್ಸ್ ಗಳನ್ನ ನಿಮ್ಮೊಂದಿಗೆ ಇವತ್ತು ನಾನು ಹಂಚ್ಕೊಳ್ಳಿಕ್ಕೆ ಹೋಗ್ತೇನೆ. These are very very important steps. The step number 1, identification. ಯಾವುದು? ಐಡೆಂಟಿಫಿಕೇಶನ್ ಅಂತಂದ್ರೆ my dear students, whatever if you want to remember, first of all ನೀವು ವಿಷಯಗಳನ್ನ ಐಡೆಂಟಿಫಿಕೇಶನ್ ಮಾಡಬೇಕು. ಈಗ ನೀವು ವಿಷಯಗಳನ್ನ ಕಲಿತೀರಿ. Sir, you can take the chair. ಈಗ ನೀವು ವಿಷಯಗಳನ್ನ ನೀವು ಕಲಿತಾ ಇದ್ದೀರಿ. ಕಲಿತಾ ಇರ್ಬೇಕಾದ್ರೆ ವಿಷಯಗಳನ್ನ ನಮ್ಮ ಬ್ರೈನ್ ಯಾವುದ್ರ ಮೂಲಕ ಕಲಿಯುತ್ತೆ, ಯಾವುದ್ರ ಮೂಲಕ ತಿಳ್ಕೊಳ್ಳುತ್ತೆ? ಐಡೆಂಟಿಫಿಕೇಶನ್ ಮಾಡೋದ್ರಿಂದ. ಅದಕ್ಕೆ ನಾವೇನಂತ ಕರಿತೀವಿ ಗೊತ್ತಾ? ಫಸ್ಟ್ ಗುರುತು ಹಿಡಿಬೇಕು. ಏನ್ ಮಾಡ್ಬೇಕು ನಾವು? ಯಾವುದೇ ಒಂದು ವಿಷಯವನ್ನ ನಮ್ಮ ಮೆದುಳಲ್ಲಿ ಸ್ಟೋರ್ ಮಾಡ್ಕೋಬೇಕಂದ್ರೆ ಫಸ್ಟ್ ನಾವು ಅದನ್ನ ಏನ್ ಮಾಡ್ಬೇಕು? ಸರಿಯಾಗಿ ಗುರುತಿಸ್ಬೇಕು, ಐಡೆಂಟಿಫಿಕೇಶನ್ ಮಾಡ್ಬೇಕು. ಈಗ ನೋಡಿ, ನಾನು ಇಲ್ಲಿ ಮಾತನಾಡ್ತಾ ಇದ್ದೀನಿ. ಮಾತನಾಡ್ತಾ ಇರ್ಬೇಕಾದ್ರೆ ನಿಮಗೆಲ್ಲರಿಗೂ ಅದು ಅರ್ಥ ಆಗ್ತದೆ. Yes or no? Why are you understanding my words? Why are you understanding? It's because I am speaking in English and as well as in Kannada. So those both languages are very well known to you. So you are understanding it. Yes or no? Suppose if I speak in a Tamil language now, suppose if I speak in a Gujarati language now, are you able to understand it? No. So ಅವಾಗ ನೀವು 1 ಅವರ್ ಕೂಡ್ತೀರಿ, ಕೂತ್ ನಂತರ 1 ಅವರ್ ಆದ್ಮೇಲೆ ಅಂತೀರಿ, ಹಬ್ಬ ಒಳ್ಳೆ ನಿದ್ದೆ ಆಯ್ತು ಅಂತಂದು. Yes or no? So ಅಂದ್ರೆ ಎಷ್ಟೋ ಜನ ನೀವು ಕ್ಲಾಸಲ್ಲಿ ಕೂತಿರ್ತೀರಿ my dear students. ಅದೇ ರೀತಿಯಾಗಿ ಟೀಚರ್ಸ್ ನಿಮಗೆ ವಿಷಯಗಳನ್ನ ಕಲಿಸ್ತಾ ಇರ್ತಾರೆ. ಕಲಿಸ್ತಾ ಇರ್ಬೇಕಾದ್ರೆ ಯಾವುದು ನೀವು ಐಡೆಂಟಿಫಿಕೇಶನ್ ಮಾಡಲ್ವೋ ಅದು ನಿಮ್ಮ ಮೆದುಳು ಏನ್ ಮಾಡಲ್ಲ, ಒಳಗಡೆ ತಗೊಳಲ್ಲ. It's very important. ಅದಕ್ಕೆ ಏನ್ ಮಾಡ್ಬೇಕು ನಾವು? ಐಡೆಂಟಿಫಿಕೇಶನ್ ಮಾಡ್ಬೇಕಾದ್ರೆ ನಮ್ಮ ಸೆನ್ಸಸ್ಗಳು ಯೂಸ್ ಆಗ್ತವೆ. Which are those? The first one is eye, second one, third one, fourth one tongue, fifth one skin. So ಈ 5 ಸೆನ್ಸ್ಗಳ ಮೂಲಕ ನಾವು ವಿಷಯಗಳನ್ನ ಏನ್ ಮಾಡ್ತಾ ಇರ್ತೀವಿ? ಫಸ್ಟ್ ಐಡೆಂಟಿಫಿಕೇಶನ್ ಮಾಡ್ತೀವಿ. ಸೊ ಯಾವ ವಿಷಯವನ್ನ ನೀವು ಕರೆಕ್ಟ್ ಆಗಿ ಐಡೆಂಟಿಫಿಕೇಶನ್ ಮಾಡ್ತೀರಿ, ಆ ವಿಷಯ ಏನಾಗತ್ತೆ ನಿಮಗೆ ನಿಮ್ಮ ಮೆದುಳಲ್ಲಿ ಫಸ್ಟ್ ಏನಾಗತ್ತೆ, ಒಳಗಡೆ ಹೋಗುತ್ತೆ. That's very important. ಇಲ್ಲ ಅಂತಂದ್ರೆ ಮೆದುಳು ಫಸ್ಟ್ಗೆ ಏನ್ ಮಾಡುತ್ತೆ? ರಿಜೆಕ್ಟ್ ಮಾಡ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಗೆ ಒಬ್ರು ಯಾರಾದ್ರೂ ಬರ್ತಾರೆ. ಸೊ ಯಾರಾದ್ರೂ ಬಂದ ತಕ್ಷಣ ಒಳಗಡೆ ಕರ್ಕೊಂಡ್ಬಿಡ್ತೀರಾ? ಹಲೋ, ಏನ್ ಮಾಡ್ತೀರಿ ನೀವಲ್ಲಿ? ಫಸ್ಟ್ ಯಾರು ಅಂತಂತ ಗುರುತಿಸ್ತೀರಿ. Yes or no? ನೀವು ಅದನ್ನ ಅವ್ರನ್ನ ಕರೆಕ್ಟ್ ಆಗಿ ಗುರುತು ಹಿಡಿದ ನಂತರ ಅವರು ನಿಮ್ ಪರಿಚಯದವ್ರು ಇದ್ರೆ ಮಾತ್ರ ಒಳಗಡೆ ಕರ್ಕೋತೀರೋ, ಪರಿಚಯದವ್ರು ಇಲ್ದೇ ಇದ್ರೆ ಕರ್ಕೋತೀರೋ?
ಅದೇ ರೀತಿಯಾಗಿ ನಮ್ಮ ಮಿದುಳು ಏನ್ ಮಾಡುತ್ತೆ ಅಂತಂದ್ರೆ, ಯಾವ್ದಾದ್ರು ಒಂದು ವಿಷಯವನ್ನ ಕರೆಕ್ಟ್ ಆಗಿ ಫಸ್ಟ್ ಒಳಗಡೆ ತಗೋಬೇಕು ಅಂತಂದ್ರೆ ಅದೇನ್ ಮಾಡುತ್ತೆ, ಫಸ್ಟ್ ಐಡೆಂಟಿಫಿಕೇಶನ್ ಮಾಡ್ಬೇಕು. ಐಡೆಂಟಿಫಿಕೇಶನ್ ಪ್ರೊಸೆಸ್ ಕರೆಕ್ಟ್ ಆದ್ರೆ ಆ ವಿಷಯ ಏನಾಗುತ್ತೆ, ಫಸ್ಟ್ ಮಿದುಳಲ್ಲಿ ಏನಾಗುತ್ತೆ, ಒಳಗಡೆ ಹೋಗ್ತಾ ಇದೆ. It means it's got register ಆಗುತ್ತೆ. Very important. So first step ಏನಂತಂದ್ರೆ ಕರೆಕ್ಟ್ ಆಗಿ ನಾವ್ ಏನ್ ಮಾಡ್ಬೇಕು? ಅದಕ್ಕೋಸ್ಕರ ಸ್ಟೂಡೆಂಟ್ಸ್ ನಾನು ನಿಮ್ಗೆ ಒಂದು ಟಿಪ್ಸ್ ಕೊಡ್ತೀನಿ. ನೀವು ಎವ್ರಿ ಡೇ ನೀವು ಏನ್ ಸ್ಕೂಲಿಗೆ ಬರ್ತಾ ಇದ್ದೀರಲ್ಲ, ಸೊ ನಿಮಗೆ ಟೀಚರ್ಸ್ ಕಲಿಸುವಂತ ವಿಷಯಗಳು ಚೆನ್ನಾಗಿ ನಿಮ್ ತಲೆಗೆ ಹತ್ಬೇಕು ಅಂತಂತಂದ್ರೆ ಏನ್ ಮಾಡಿ ಗೊತ್ತಾ, ನಾಳೆ ದಿನ ಯಾವ ಪಾಠವನ್ನ ನಿಮ್ಮ ಟೀಚರ್ಸ್ ನಿಮಗೆ ಹೇಳ್ತಾ ಇರ್ತಾರೋ ಅದನ್ನ ಮನೆಯಲ್ಲೇ ಮುಂಚಿತವಾಗ್ಲೇ ಏನ್ ಮಾಡ್ಕೊಂಡ್ ಬರ್ಬೇಕು, ಒಂದ್ ಸ್ವಲ್ಪ ನೋಡ್ಕೊಂಡು ಓದ್ಕೊಂಡ್ ಬರ್ಬೇಕು. ಸೊ ನೀವು ಮುಂಚಿತವಾಗ್ಲೇ ಅದ್ರ ಬಗ್ಗೆ ಮಾಹಿತಿನ ಕಲೆ ಹಾಕಿದ್ರೆ ಟೀಚರ್ಸ್ ಹೇಳ್ತಾ ಇರ್ಬೇಕಾದ್ರೆ ಕ್ವಿಕ್ ಆಗಿ ನಿಮ್ಮ ಸೆನ್ಸ್ಗಳು ಅದನ್ನ ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟು ಅದನ್ನ ಐಡೆಂಟಿಫಿಕೇಶನ್ ಮಾಡ್ಬಿಟ್ಟು ಮೆದುಳಿಗೆ ಫಾಸ್ಟ್ ಆಗಿ ಏನಾಗ್ತವೆ ವಿಷಯಗಳನ್ನ ಅದು ರವಾನೆ ಮಾಡ್ತವೆ. So first step is what? Identification. And number 2, my dear students, number second step ಯಾವ್ದು ಗೊತ್ತಾ? It's very important, memory trace ಅಂತ ಅಂತೀವಿ ನಾವು. ಮೆಮರಿ ಟ್ರೇಸ್ ಅಂತಂದ್ರೆ ಏನ್ ಗೊತ್ತಾ, ಮಾಹಿತಿ ಒಳಗಡೆ ಹೋದ ನಂತರ ಸೊ ನಮ್ಮ ಮೆದುಳು ಏನ್ ಮಾಡುತ್ತೆ ಹೇಳಿ, ಆ ವಿಷಯವನ್ನ ಕರೆಕ್ಟ್ ಆಗಿ ಗೂಗಲ್ ಮಾಡುತ್ತೆ. ಗೂಗಲ್ ಅಂತಂದ್ರೆ ಏನ್ ಗೊತ್ತಾ, ಹುಡುಕುತ್ತೆ ಅದು. ಈ ವಿಷಯದ ಬಗ್ಗೆ ನನ್ನ ಮೆದುಳಲ್ಲಿ ಮುಂಚಿತವಾಗಿಯೇ ಏನಾದ್ರೂ ಓಲ್ಡ್ ಇನ್ಫಾರ್ಮೇಶನ್ ಇದಾವಾ ಅನ್ನೋದನ್ನ ಹುಡುಕುತ್ತೆ. ಅದಕ್ಕೆ ನಾವೇನಂತ ಕರಿತೀವಿ, ಮೆಮೊರಿ ಟ್ರೇಸ್. ಈಗ ಸಪೋಸ್ ನಿಮಗೆ ಇಲ್ಲಿ ಕೂತು ನಾನು ಹೇಳಿದಂತ ಮಾತುಗಳನ್ನು ಕೇಳ್ತಾ ಇದ್ದೀರಿ, ಎಸ್ ಆರ್ ನೋ? ಈ ಮಾತುಗಳು ನಿಮ್ಮ ಕಿವಿ ಕೇಳಿಸ್ಕೊಳ್ತಾ ಇದಾವೋ, ನಿಮ್ಮ ಬ್ರೈನ್ ಕೇಳಿಸ್ಕೊಳ್ತಾ ಇದೆಯೋ? ಯಾವುದು? ಆಕ್ಚುಲಿ ಇಯರ್ ಕೇಳಿಸ್ಕೊಳ್ತಾ ಇಲ್ಲ, ನಮ್ಮ ಬ್ರೈನ್ ಕೇಳಿಸ್ಕೊಳ್ತಾ ಇರೋದು. ಇಯರ್ ಏನ್ ಮಾಡುತ್ತೆ, ಆ ಮೆಸೇಜ್ ಅನ್ನ ತಗೊಂಡು ನಮ್ಮ ಮಿದುಳಿಗೆ ಏನ್ ಮಾಡ್ತಾ ಇದ್ರೆ ಮೆಸೆಂಜರ್ ತರ ಅದನ್ನ ಏನ್ ಮಾಡ್ತಾ ಇದೆ, ಪ್ರಸಾರ ಮಾಡ್ತಾ ಇದೆ. ಜಸ್ಟ್ ಪ್ರಸಾರ ಮಾಡ್ತಾ ಇದೆ ಅದು. ಈಗ ಸಪೋಸ್ ಈಗ ಇಲ್ಲಿ ಬಲ್ಬ್ ಇದ್ರೆ ಬಲ್ಬ್ ಆನ್ ಆದ ತಕ್ಷಣ ಬೆಳಕನ್ನ ಬಿಡೋದು, ಬಲ್ಬ್ ಬಿಡ್ತಾ ಇದೆಯೋ ಏನು ಕರೆಂಟ್ ಬಿಡ್ತಾ ಇದೆಯೋ? Yes or no? ಆ ಕರೆಂಟ್ ಕಾಣಿಸುತ್ತಾ ನಮ್ಗೆ? ಇಲ್ಲ. ಹಾಗೇನೆ ನಮ್ಗೆ ಇಯರ್ ಕಾಣಿಸ್ತಾ ಇದೆ, ಬಟ್ ಇಯರ್ ನಿಂದ ಮೆಸೇಜ್ ಪ್ರಸಾರವಾಗಿ ಮಿದುಳು ಅದನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ತಾ ಇರೋದು. ಈಗ ನೀವು ಇಲ್ಲಿ ನನ್ನ ನೋಡ್ತಾ ಇದ್ರಿ, ನಮ್ಮ ಕಣ್ಣುಗಳು ನೋಡ್ತಾ ಇದಾವೆ ಅಂತ ಅನಿಸ್ತಾ ಇದೆ ನಿಮ್ಗೆ? ನೋ. ಸೊ ಕಣ್ಣುಗಳಿಂದ ಯಾವ್ದು ನೋಡ್ತಾ ಇದೆ? ಬ್ರೈನ್ ನೋಡ್ತಾ ಇದೆ. ಅದು ಮೆಮರಿ ಟ್ರೇಸ್ ಮಾಡುತ್ತೆ. ಒಂದು ಮಾಹಿತಿ ಇಂದ್ರಿಯಗಳಿಂದ ಯಾವಾಗ ಒಳಗಡೆ ಬರುತ್ತೋ ಅದ್ರ ಬಗ್ಗೆ ಬ್ರೈನ್ ಏನ್ ಮಾಡುತ್ತೆ, within a fraction of seconds ಅಲ್ಲಿ ಆ ವಿಷಯವನ್ನು ಏನ್ ಮಾಡುತ್ತೆ, ಸ್ಕ್ಯಾನ್ ಮಾಡುತ್ತೆ. ಸ್ಕ್ಯಾನ್ ಮಾಡಿ ಅದನ್ನ ಕರೆಕ್ಟ್ ಆಗಿ ಏನ್ ಮಾಡುತ್ತೆ, ಅದು ಮಿದುಳಿನಲ್ಲಿ ಅದಕ್ಕೆ ಮಾಹಿತಿ ಸಿಕ್ಕ ನಂತರ ಥರ್ಡ್ ಸ್ಟೆಪ್ ಬರುತ್ತೆ, ಅದ್ ಬಂದ್ಬಿಟ್ಟು ಸ್ಟೋರೇಜ್. ಯಾವುದು?
ಮಿದುಳು ಅದನ್ನ ಗುರ್ತ ಹಿಡಿತು, ಐಡೆಂಟಿಫಿಕೇಶನ್ ಮಾಡ್ತು, ಅಂಡ್ then ಅದ್ರ ಬಗ್ಗೆ ಏನ್ ಮಾಡ್ತು, ಗೂಗಲ್ ಮಾಡಿ ಎಸ್ ಇದನ್ನ ನಾನು ಸ್ಟೋರ್ ಮಾಡ್ಕೋಬೇಕಂತ ಡಿಸೈಡ್ ಮಾಡ್ತು. ಡಿಸೈಡ್ ಮಾಡಿದ ನಂತರ ಅದನ್ನ ಎಫೆಕ್ಟಿವ್ ಆಗಿ ಏನ್ ಮಾಡ್ಬೇಕು, ಅದನ್ನ ಸ್ಟೋರ್ ಮಾಡ್ಬೇಕು. ಎಷ್ಟೋ ಸ್ಟೂಡೆಂಟ್ಸ್ ಏನ್ ಮಾಡ್ತೀರಿ, ನೀವು ವಿಷಯಗಳನ್ನ ಕಿಲಿ ಕೇಳ್ತೀರಿ, ಕೇಳ್ಬೇಕಾದ್ರೆ ಸೊ ನಿಮ್ಗೆ ವಿಷಯಗಳು ಯಾಕೆ ಸರಿಯಾಗಿ ಒಳಗಡೆ ಹೋಗಲ್ಲ ಅಂತಂತಂದ್ರೆ, ಸಪೋಸ್ ನೀವು ಫಸ್ಟ್ ನಿಮ್ದು ಈಗ ನೀವು ಮ್ಯಾಥಮೆಟಿಕ್ಸ್ ಹೇಳ್ತಾ ಇದ್ರೆ ಐಡೆಂಟಿಫಿಕೇಶನ್ ಮಾಡಿದ್ರಿ, ಅಥವಾ ಇಂಗ್ಲಿಷ್ ಹೇಳ್ತಾ ಇದ್ರೆ ಐಡೆಂಟಿಫಿಕೇಶನ್ ಮಾಡಿದ್ರಿ, ಅಥವಾ ಸೈನ್ಸ್ ಹೇಳ್ತಾ ಇದ್ರೆ ಐಡೆಂಟಿಫಿಕೇಶನ್ ಮಾಡಿದ್ರಿ. ಬಟ್ ಸ್ಟಿಲ್ ಆ ವಿಷಯ ನಿಮ್ಮ ಮೆದುಳಲ್ಲಿ ಯಾಕೆ ಒಳಗಡೆ ಹೋಗಲ್ಲ ಅಂತಂದ್ರೆ, ಸೆಕೆಂಡ್ ಸ್ಟೆಪ್ ನಲ್ಲಿ ಏನ್ ಬರುತ್ತೆ, ಮೆಮೊರಿ ಟ್ರೇಸ್. ಆ ಮೆಮೊರಿ ಟ್ರೇಸ್ ಅನ್ನ ಕರೆಕ್ಟ್ ಆಗಿ ಮಾಡಲ್ಲ. ಅಂದ್ರೆ ಮೆಮೊರಿ ಟ್ರೇಸ್ ಮಾಡ್ತಾ ಇರ್ಬೇಕಾದ್ರೆ ನಿಮ್ಮ ಇನ್ವಾಲ್ವ್ಮೆಂಟ್ ತುಂಬಾ ಅವಶ್ಯಕತೆ ಇರುತ್ತೆ ಸ್ಟೂಡೆಂಟ್ಸ್. ನೀವಲ್ಲಿ ಅಟೆನ್ಷನ್ ಇಂದ ಕೂತ್ಕೋಬೇಕಾಗತ್ತೆ, ನೀವಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ಬೇಕಾಗತ್ತೆ. ಅವಾಗ ನಿಮ್ಮ ಇನ್ವಾಲ್ವ್ಮೆಂಟ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಆ ಮಿದುಳು ಏನ್ ಮಾಡುತ್ತೆ, ಮೆಮೊರಿ ಟ್ರೇಸ್ ಅನ್ನ ಚೆನ್ನಾಗಿ ಮಾಡೋದು. ಇದಕ್ಕೇನಂತ ಗೊತ್ತಾ, ನಾವು ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ it's like capturing the photo through mobile ಅಥವಾ ಕ್ಯಾಮರಾ. ಸಪೋಸ್ ನೀವು ಈಗ ಒಂದು ಕ್ಯಾಮ್ರಾ ಹಿಡ್ಕೊಂಡಿದ್ರಿ, ಸೊ ಕ್ಯಾಮ್ರಾ ಹಿಡ್ಕೊಂಡು ಸಪೋಸ್ ಈಗ ಇಲ್ಲಿ ಫೋಟೋ ಹೊಡಿಬೇಕು ಅಂತಂದ್ರೆ ಕ್ಯಾಮ್ರಾನ ಎಲ್ಲಿ ಹಿಡಿಬೇಕು ನೀವು? ಹಲೋ, ಎಲ್ಲಿ ಹಿಡಿಬೇಕು? ಇಲ್ಲೇ ಹಿಡಿಬೇಕು ನಾನು. ಸೊ ಇಲ್ಲಿ ಹಿಡಿದು ನಾನು ಕರೆಕ್ಟ್ ಆಗಿ ಕ್ಲಿಕ್ ಮಾಡಿದ್ರೆ ಈ ಫೋಟೋ ಕ್ಯಾಮ್ರಾದಲ್ಲಿ ಮೂಡ್ತಾ ಇದೆ. Yes or no? But ಏನಾಗುತ್ತೆ my dear students, ಒಂದು ವಿಷಯವನ್ನ ನಿಮ್ಮ ಮೆದುಳು ಸ್ಕ್ಯಾನ್ ಮಾಡ್ತಾ ಇದೆ, ಗೂಗಲ್ ಮಾಡ್ತಾ ಇದೆ. ಆ ಟೈಮಲ್ಲಿ ನಾವೇನ್ ಮಾಡ್ತೀವಿ ಗೊತ್ತಾ, ನಮ್ಮ ಮೈಂಡ್ ಅಲ್ಲಿ ಬೇರೆ ಬೇರೆ ಯೋಚನೆಗಳು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕ್ಲಾಸಲ್ಲಿ ಕೂಡೋದು, ನಿಮ್ಮ ಮನಸ್ಸನ್ನ ಮನೆಯಲ್ಲಿ ಬಿಡೋದು. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಕೂತಿದ್ರಿ ಬಂದು, ಆಲ್ರೆಡಿ ನಿಮ್ಮ ಮೈಂಡ್ ಏನಿದೆ, ಮನೇಲಿದೆ. ಮನೆಯಲ್ಲಿ ಮಮ್ಮಿ ಏನ್ ಮಾಡ್ತಾ ಇದ್ದಾಳೇನೋ, ಪಪ್ಪ ಏನ್ ಮಾಡ್ತಾ ಇದ್ದಾನೇನೋ, ಬೆಳಿಗ್ಗೆ ಬರ್ಬೇಕಾದ್ರೆ ವಡ ಮಾಡಿದ್ರು, ನಂಗೆ ಹೋಗೋದ್ರಲ್ಲಿ ಉಳಿಸಿರ್ತಾರೋ ಇಲ್ವೋ, ಎಸ್ ಆರ್ ನೋ? ಸೊ ಈ ರೀತಿ ನಾವು ಯಾವಾಗ ಮೈಂಡ್ ಅನ್ನ ಕರೆಕ್ಟ್ ಆಗಿ ಆ ವಿಷಯದ ಮೇಲೆ ಫೋಕಸ್ ಮಾಡಲು, ಆ ವಿಷಯ ಏನಾಗಲ್ಲ, ಕರೆಕ್ಟ್ ಆಗಿ ಮೆಮೊರಿ ಟ್ರೇಸ್ ಅಂದ್ರೆ ಸ್ಕ್ಯಾನ್ ಆಗಲ್ಲ. ಸೊ ಸ್ಟೂಡೆಂಟ್ಸ್, ನಮ್ಗೆ ಯಾವಾಗ ಸ್ಕ್ಯಾನ್ ಅದು ಕರೆಕ್ಟ್ ಆಗಿ ಆಗಲ್ವೋ, ಥರ್ಡ್ ಸ್ಟೇಜ್ ಯಾವುದು? ಸ್ಟೋರೇಜ್. ಆ ಸ್ಟೋರೇಜ್ ಕರೆಕ್ಟ್ ಆಗಿ ಆಗಲ್ಲ ನೋಡಿ. ಅದಕ್ಕೋಸ್ಕರ ಸ್ಟೂಡೆಂಟ್ಸ್ ಗಳಿಗೆ ವಿಷಯಗಳು ಪ್ರಾಬ್ಲಮ್ ಆಗೋದು. ಅದಕ್ಕೋಸ್ಕರ ಇವತ್ತಿಂದ ನೀವ್ ಏನ್ ಮಾಡ್ಬೇಕು, ಫಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು? First step identification. Second step ಏನ್ ಮಾಡ್ಬೇಕು? ಮೆಮೊರಿ ಟ್ರೇಸ್ ಕರೆಕ್ಟ್ ಆಗಿ ಆಗ್ಬೇಕಂತ ನಿಮ್ಮ ಮೈಂಡ್ ಅನ್ನ ಅದ್ರ ಮೇಲೆ ಏನ್ ಮಾಡ್ಬೇಕು? ಫೋಕಸ್ ಮಾಡ್ಬೇಕು. ಅದಕ್ಕೆ ನಿಮ್ಮ ಇನ್ವಾಲ್ವ್ಮೆಂಟ್ ಏನಾಗಿರ್ಬೇಕು? ತುಂಬಾ ಚೆನ್ನಾಗಿರ್ಬೇಕು. Okay, and then third step ಯಾವುದು? ಸ್ಟೋರೇಜ್. ಇಲ್ಲಿ ಸ್ಟೋರೇಜ್ ನ ಪ್ರಶ್ನೆ ಬಂದ್ರೆ my dear students, ಒಬ್ಬ ವಿಜ್ಞಾನಿ ಸತತ 22 ವರ್ಷಗಳ ಕಾಲ ನಮ್ಮ ಮಿದುಳಿನ ಬಗ್ಗೆ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿ ಮಿದುಳಿನ ಬಗ್ಗೆ ಅವರು ಒಂದು ಫ್ಯಾಕ್ಟ್ ಅನ್ನ ಮಂಡನೆ ಮಾಡ್ತಾರೆ. ಅವ್ರು ಮಂಡಿಸಿದಂತ ಫ್ಯಾಕ್ಟಿಗೆ ಅವರಿಗೆ 1981 ಅಲ್ಲಿ ನೊಬೆಲ್ ಪ್ರೈಸ್ ಸಹ ಸಿಕ್ತು. ಅವ್ರ ಹೆಸರು ಬಂದ್ಬಿಟ್ಟು ಪ್ರೊಫೆಸರ್ ರೋಜರ್ ಸ್ಪ್ಯಾರಿ ಅಂತಂತಂದು. ಆ ರೋಜರ್ ಸ್ಪ್ಯಾರಿ ಅವ್ರು ಹೇಳ್ತಾರೆ, ನಮ್ಮ ಮಿದುಳಿನಲ್ಲಿ ಎರಡು ವಿಭಾಗಗಳಿದಾವೆ. ಎಷ್ಟು ವಿಭಾಗಗಳು?
One is called left brain, second one is called right brain ಅಂತ. ನಮ್ಮ ಲೆಫ್ಟ್ ಬ್ರೈನ್ ಅಲ್ಲಿ ಇರೋದು only 10% of power, but right brain ಅಲ್ಲಿ ಇರೋದು ಎಷ್ಟು ಪವರ್? 90% ಆಫ್ ಪವರ್ ಇದೆ. ಆದ್ರೆ ಹೆಚ್ಚು ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ, ವಿಷಯಗಳನ್ನ ಕಲಿತಾ ಇರ್ಬೇಕಾದ್ರೆ 10% ಕಡಿಮೆ ಪವರ್ ಹೊಂದಿರುವಂತಹ ಲೆಫ್ಟ್ ಬ್ರೈನ್ ಅನ್ನೇ ಜಾಸ್ತಿ ಬಳಸ್ತಾ ಇರ್ತಾರಂತೆ. ಬಟ್ 90% ಪವರ್ ಹೊಂದಿರುವಂತಹ ರೈಟ್ ಬ್ರೈನ್ ಉಪಯೋಗ ಕಡಿಮೆ ಮಾಡ್ತಾ ಇದಾರಂತೆ. ಸೊ ನಾವು ಸ್ಟೋರೇಜ್ ಮಾಡ್ಬೇಕಾದ್ರೆ ಜಾಸ್ತಿ ಯಾವ್ದನ್ನ ಬಳಸಬೇಕು? ರೈಟ್ ಬ್ರೈನ್ ಅನ್ನ ಬಳಸಬೇಕು. ಆದ್ರೆ ನಾವು ಹೆಚ್ಚು ಲೆಫ್ಟ್ ಬ್ರೈನ್ ಅಲ್ಲೇ ಸ್ಟೋರ್ ಮಾಡೋದ್ರಿಂದ ಆ ವಿಷಯ ಕರೆಕ್ಟ್ ಆಗಿ ಏನಾಗಲ್ಲ, ಎಫೆಕ್ಟಿವ್ ಆಗಿ ಸ್ಟೋರ್ ಆಗ್ತಾ ಇಲ್ಲ. ಸೊ ಹಾಗಾದ್ರೆ ಈಗ ರೈಟ್ ಬ್ರೈನ್ ಅನ್ನ ನಾವು ಕರೆಕ್ಟ್ ಆಗಿ ಸ್ಟೋರೇಜ್ ಅಲ್ಲಿ ಬಳಸಿದ್ದೆ ಆದ್ರೆ ವಿಷಯ ಎಫೆಕ್ಟಿವ್ ಆಗಿ ಸ್ಟೋರ್ ಆಗುತ್ತೆ. ಸೊ ಥರ್ಡ್ ಸ್ಟೆಪ್ ಯಾವ್ದಾಗಂತಂದ್ರೆ ಯಾವ್ದ್ರಲ್ಲಿ ಸ್ಟೋರ್ ಮಾಡ್ಬೇಕು ನಾವು? Right brain. And then ಅದಾದ ನಂತರ ಫೋರ್ತ್ ಸ್ಟೆಪ್ ಬರುತ್ತೆ, ರೀಕಾಲಿಂಗ್. ಯಾವುದು ಅಂದ್ರೆ ನೀವ್ ಏನು ವಿಷಯವನ್ನ ಸ್ಟೋರ್ ಮಾಡಿರ್ತೀರಿ ಅದನ್ನ ಆಗಾಗ ಏನ್ ಮಾಡ್ತಾ ಇರ್ಬೇಕು, ಅದನ್ನ ರೀಕಾಲ್ ಮಾಡ್ತಾ ಇರ್ಬೇಕು. ಸೊ ಈ ರೀಕಾಲಿಂಗ್ ಪ್ರೊಸೆಸ್ ಕರೆಕ್ಟ್ ಆಗಿ ಆದ್ರೆ ಆ ವಿಷಯ ಏನಾಗುತ್ತೆ, ಶಾರ್ಟ್ ಟರ್ಮ್ ಇಂದ ಎಲ್ಲಿ ಬರುತ್ತೆ, ಲಾಂಗ್ ಟರ್ಮ್ ಅಲ್ಲಿ ಬರ್ತಾ ಇದೆ ಮಾಡಿ ಸ್ಟೂಡೆಂಟ್ಸ್. ಅದಕ್ಕೋಸ್ಕರ ಈ ಫೋರ್ ಸ್ಟೇಜಸ್ ನಾವು ಕಂಪ್ಲೀಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾದ್ರೆ ಫಸ್ಟ್ ಸ್ಟೆಪ್ ಯಾವ್ದಾಗ ಅಂತಂದ್ರೆ number 1 identification, second step memory trace, third step, fourth step recall. So ಇವುಗಳನ್ನ ಕರೆಕ್ಟ್ ಆಗಿ ಮಾಡ್ಕೊಂಡಿದ್ದೆ ಆದ್ರೆ, ನಮ್ಮ ರೈಟ್ ಬ್ರೈನ್ ಅನ್ನ ಬಳಸ್ಕೊಂಡಿದ್ದೆ ಆದ್ರೆ ನಮ್ಮ ಮೆಮೊರಿ ಎಷ್ಟು ಶಾರ್ಪ್ ಆಗಿ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ಈಗ ನಾನು ನಿಮ್ಗೆ ಥಿಯರಿ ಮೂಲಕ ಹೇಳಿದ್ರೆ ಗೊತ್ತಾಗಲ್ಲ, ಒಂದು ಪ್ರಾಕ್ಟಿಕಲ್ ಡೆಮೋ ಮೂಲಕ ನಿಮ್ಗೆ ಎಲ್ಲರಿಗೂ ತೋರಿಸ್ಲಿಕ್ಕೆ ಹೋಗ್ತೇನೆ. Are you all ready to see that practical demo? Yes or no?